ಸ್ವಲ್ಪ ಜೋ ಹಿಂಗೆ ಇಟ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಅದೇ ಅವ್ರು ಹೇಳ್ದಾಗೆ ಬೆಳಗ್ಗೆ ದಾವಣಗೆರೆಗೆ ಹೋಗಿದ್ವಿ. ತುಂಬ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲ ರಿಪೋರ್ಟರ್ಸ್ ಎಲ್ಲ.
ಕೇಳಿಸ್ತಾ ಇಲ್ಲ ಮೇಡಮ್. ಓ, ಸ್ಪೀಕರ್ ಹೋಯ್ತು.
ಸೊ ಇವತ್ತು ಹುಬ್ಳಿಗೆ ಬಂದಿರೋದು, ಇವಾಗ ಹುಬ್ಳಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೇ ಸಿನಿಮಾ Upadyaksha. ಇಡೀ ತಂಡ, ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ, ತುಂಬ ಪ್ರೀತಿಯಿಂದ ಮಾಡಿದ್ದಾರೆ. ಹಾಗೆ ನಿಮ್ಮ ಲೈಫಲ್ಲಿ ಇವಾಗ ಎಲ್ಲರಿಗೂ ಪ್ರಾಬ್ಲಮ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಸೈಡಿಗಿಟ್ಟು ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೀವು ನಮ್ಮ ಸಿನಿಮಾ ನೋಡಿದ್ರೆ ಒಂಥರ ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಅವ್ರು ಹೇಳ್ದಾಗೆ ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಕೂಡ ಇದೆ. ನನ್ನ ಹೇಗೆ ನೀವು ಸ್ಮಾಲ್ ಸ್ಕ್ರೀನಲ್ಲಿ ಸಪೋರ್ಟ್ ಮಾಡಿದ್ರಿ, ಹಾಗೆ ಈ ಫಸ್ಟ್ ಟೈಮ್ ಡೆಬ್ಯೂ ಹೀರೋಯಿನ್ ಆಗಿ ಲಾಂಚ್ ಆಗ್ತಾ ಇದ್ದೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಪ್ಪತ್ತಾರಕ್ಕೆ ಜನವರಿ ಇಪ್ಪತ್ತಾರಕ್ಕೆ Upadyaksha ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ.
ಹಲೋ, ಬರ್ತಾ ಇದೆ.
ಬೆಳ್ಳಿ ತೆರೆಗೆ ಬರೋದು ಆ್ಯಕ್ಚುಲಿ ಒಂದು ಪಾಯಿಂಟ್ ಈಸಿ ಅನಿಸುತ್ತೆ, because ನಾವಲ್ಲಿ ಆ್ಯಕ್ಟಿಂಗ್ ಏನು ಅಂತ ಕಲ್ತಿರ್ತೀವಿ. ಒಂದು ಸ್ಟೆಪ್ಪು ಮುಂದೆ ಹೋಗ್ತಾ ಇದ್ದೀನಿ. ಇಷ್ಟು ಬೇಗ ನನಗೆ ಸಿನಿಮಾ ಸಿಕ್ಕಿದ್ದು, ಇಂಥ ಒಳ್ಳೆ ಕಂಟೆಂಟ್ ಸಿಕ್ಕಿದ್ದು, ಒಂದು ಹೀರೋಯಿನ್ಗೆ ತುಂಬ ಪ್ರಾ ಇಂಪಾರ್ಟೆಂಟ್ ಆಗಿರೋ ಪಾತ್ರ ಸಿಕ್ಕಿರೋದು ನಂಗೆ ಖುಷಿ ಇದೆ. ಆ ಟ್ರಾನ್ಸಿಷನ್ನ ನಾನು ನಿಜವಾಗ್ಲೂ ಎಂಜಾಯ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಜೋ ಹಿಂಗೆ ಇಟ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾವು ಅದೇ ಅವ್ರು ಹೇಳ್ದಾಗೆ ಬೆಳಗ್ಗೆ ದಾವಣಗೆರೆಗೆ ಹೋಗಿದ್ವಿ. ತುಂಬ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲ ರಿಪೋರ್ಟರ್ಸ್ ಎಲ್ಲ.
ಕೇಳಿಸ್ತಾ ಇಲ್ಲ ಮೇಡಮ್. ಓ, ಸ್ಪೀಕರ್ ಹೋಯ್ತು.
ಸೊ ಇವತ್ತು ಹುಬ್ಳಿಗೆ ಬಂದಿರೋದು, ಇವಾಗ ಹುಬ್ಳಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೇ ಸಿನಿಮಾ Upadyaksha. ಇಡೀ ತಂಡ, ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ, ತುಂಬ ಪ್ರೀತಿಯಿಂದ ಮಾಡಿದ್ದಾರೆ. ಹಾಗೆ ನಿಮ್ಮ ಲೈಫಲ್ಲಿ ಇವಾಗ ಎಲ್ಲರಿಗೂ ಪ್ರಾಬ್ಲಮ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಸೈಡಿಗಿಟ್ಟು ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೀವು ನಮ್ಮ ಸಿನಿಮಾ ನೋಡಿದ್ರೆ ಒಂಥರ ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಅವ್ರು ಹೇಳ್ದಾಗೆ ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಕೂಡ ಇದೆ. ನನ್ನ ಹೇಗೆ ನೀವು ಸ್ಮಾಲ್ ಸ್ಕ್ರೀನಲ್ಲಿ ಸಪೋರ್ಟ್ ಮಾಡಿದ್ರಿ, ಹಾಗೆ ಈ ಫಸ್ಟ್ ಟೈಮ್ ಡೆಬ್ಯೂ ಹೀರೋಯಿನ್ ಆಗಿ ಲಾಂಚ್ ಆಗ್ತಾ ಇದ್ದೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಪ್ಪತ್ತಾರಕ್ಕೆ ಜನವರಿ ಇಪ್ಪತ್ತಾರಕ್ಕೆ Upadyaksha ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ.
ಹಲೋ, ಬರ್ತಾ ಇದೆ.
ಬೆಳ್ಳಿ ತೆರೆಗೆ ಬರೋದು ಆ್ಯಕ್ಚುಲಿ ಒಂದು ಪಾಯಿಂಟ್ ಈಸಿ ಅನಿಸುತ್ತೆ, because ನಾವಲ್ಲಿ ಆ್ಯಕ್ಟಿಂಗ್ ಏನು ಅಂತ ಕಲ್ತಿರ್ತೀವಿ. ಒಂದು ಸ್ಟೆಪ್ಪು ಮುಂದೆ ಹೋಗ್ತಾ ಇದ್ದೀನಿ. ಇಷ್ಟು ಬೇಗ ನನಗೆ ಸಿನಿಮಾ ಸಿಕ್ಕಿದ್ದು, ಇಂಥ ಒಳ್ಳೆ ಕಂಟೆಂಟ್ ಸಿಕ್ಕಿದ್ದು, ಒಂದು ಹೀರೋಯಿನ್ಗೆ ತುಂಬ ಪ್ರಾ ಇಂಪಾರ್ಟೆಂಟ್ ಆಗಿರೋ ಪಾತ್ರ ಸಿಕ್ಕಿರೋದು ನಂಗೆ ಖುಷಿ ಇದೆ. ಆ ಟ್ರಾನ್ಸಿಷನ್ನ ನಾನು ನಿಜವಾಗ್ಲೂ ಎಂಜಾಯ್ ಮಾಡ್ತಾಯಿದ್ದೀನಿ.